ಹಾಯ್ ಎಲ್ಲರಿಗೂ, ಸಮೃದ್ಧಿ ಜೀವನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಭಾನುವಾರ ನಮಗೆ ಶ್ರೀರಾಮನವಮಿ ಬಂದಿದೆ. ಆ ದಿನ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡುವಂಥದ್ದು, ಹಾಗೆ ಮನೆಗೆ ಪುಟ್ಟದಾಗಿ ಈ ವಸ್ತುಗಳನ್ನು ಕೊಂಡುಕೊಂಡು ಬಂದಾಗ ಮನೆಯಲ್ಲಿ ಯಾವ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ದೂರವಾಗುತ್ತೆ. ಚೆನ್ನಾಗಿರುವಂಥ ಒಂದು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತಲೇ ಅನ್ಬಹುದು. ಬೆಳಗ್ಗೆನೇ ನಾವು ಮೊದಲು ಸ್ನಾನಕ್ಕೆ ತುಂಬ ಪ್ರಾಧಾನ್ಯತೆ ಕೊಡೋದ್ರಿಂದ, ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ದೇಹದ ಮೇಲೆ ಏನೇ ದಾರಿದ್ರ್ಯ ಇದ್ದರೂ ಕೂಡ ಅದು ತೊಲಗು ಹೋಗೋದಕ್ಕೆ ಸ್ನಾನ ಅನ್ನೋದು ಬಹಳನೇ ಮುಖ್ಯವಾಗಿರುತ್ತೆ. ಈ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕೋದ್ರಿಂದ ತುಂಬಾ, ಅಂದರೆ ಹಾಕಿ ಸ್ನಾನ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಯಾವುದೇ ತರಹದ ಈ ಕಷ್ಟಗಳಿದ್ದರೂ ಕೂಡ ನಿವಾರಣೆ ಆಗುವಂಥ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂಥ ಶ್ರೀರಾಮನಿಗೆ, ಅಂದರೆ ಮಧ್ಯಾಹ್ನ ಹುಟ್ಟಿರುವಂಥದ್ದು ಆ ತಂದೆ, ನಾವು ಪರಿಹಾರಗಳನ್ನು ಆ ದಿನ ಮಾಡಿಕೊಂಡಾಗ ಹಾಗೂ ಆ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬಂದು ಈ ರೀತಿ ಮಾಡಿದಾಗ ದುಡ್ಡಿನ ಸಮಸ್ಯೆಗಳಿದ್ದರೂ ಹಾಗೂ ಒಡವೆಗಳು ತಗೊಳ್ಬೇಕು ಅಂತ ಆಸೆ ಇರುತ್ತಲ್ವ ಎಲ್ಲರಿಗೂ ಕೂಡ ಹೊಸದಾಗಿ, ಅಂಥವರು ಕೂಡ ತಪ್ಪದೇ ಈ ಪರಿಹಾರವನ್ನು, ಯಾಕೆಂದರೆ ಈ ಹಬ್ಬದ ದಿನಗಳಲ್ಲಿ ಈ ಪ್ರಕೃತಿಯಲ್ಲಿ ಬಹಳ ಶಕ್ತಿ ಅನ್ನೋದು ಇರುತ್ತೆ. ಹಾಗಾಗಿ ನೀವು ಏನೇ ಮಾಡಿದ್ರೂ ಈ ಥರ ಪರಿಹಾರಗಳು ಜಯಸಿದ್ಧಿ ಆಗುವ, ಅಂದರೆ ತಕ್ಷಣವೇ ಆಗುತ್ತೆ. ಪ್ರಕೃತಿಯಲ್ಲಿ ಬಹಳನೇ ಶಕ್ತಿ ಅನ್ನೋದು ಇರೋದ್ರಿಂದ ಇದು ಒಂದು ಅನುಸಾರವಾಗಿ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಏನೇ ಒಂದು ದೋಷಗಳಿದ್ದರೂ ಕೂಡ, ಸುಮಾರು ಜನಕ್ಕೆ ಜನ್ಮ ದೋಷಗಳು ಇರುತ್ತೆ, ಈ ನಾಗದೋಷ ಇರುತ್ತೆ, ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಅನ್ನೋದು ಇರುತ್ತೆ. ಅದನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೆ ಈ ರೀತಿ ಶಕ್ತಿದಾಯಕವಾದ ಹಬ್ಬ ಹರಿದಿನಗಳು ಅನ್ನೋದು ನಮಗೆ ಬರ್ತಾನೆ ಇರುತ್ತೆ. ಹೊಸ ವರ್ಷದಲ್ಲಿ ನಮಗೆ ಯುಗಾದಿ ಆದಮೇಲೆ ಬರುವಂಥ ಈ ನವಮಿಗೆ ತುಂಬಾ ಶಕ್ತಿ ಇದೆ. ರಾಮನನ್ನು ನಾವು ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಈಗ ಅಂದರೆ ನೀವೇನಾದರೂ ದೇವಸ್ಥಾನಗಳಿಗೆ ಹೋದಾಗ ಯಾರಿಗೆ ಮದುವೆ ಆಗ ಆಗಿರೋದಿಲ್ಲ ನೋಡಿ, ಅಂತಹವರು ನೀವೇನಾದರೂ ನಾಳೆ ದೇವಸ್ಥಾನಕ್ಕೆ ಹೋದರೆ ಈ ವಿವಾಹ ನಡೀತಾ ಇರುತ್ತೆ. ರಾಮನ ದೇವಸ್ಥಾನಗಳಲ್ಲಿ ಆಗಿರಬಹುದು, ವಿಷ್ಣು ದೇವಸ್ಥಾನನೇ ಆಗಿರಬಹುದು, ಈ ವಿವಾಹ ನಡೀತಾ ಇದ್ದರೆ ಅದಕ್ಕೆ ನೀವು ಅಟೆಂಡ್ ಆಗಿ, ಅಂದರೆ ಪೂಜೆಗೆ ಹೋಗಿ ಬಂದರೆ ಸಾಕು. ಆ ದೇವಸ್ಥಾನಕ್ಕೆ ನೀವು ಒಂದಷ್ಟು ಕಾಣಿಕೆ ರೂಪದಲ್ಲಿ ವಿವಾಹಕ್ಕೆ ಅಂತ ಸ್ವಲ್ಪ ನಿಮ್ಮ ಹತ್ರ ದುಡ್ಡಿರುತ್ತಲ್ಲ, ಅದು ಕೂಡ ನೀವು ಕೊಟ್ಬಿಟ್ಟು ಬರಬಹುದು. ಅಂದರೆ ನೂರ ಒಂದು, ಐನೂರ ಒಂದು, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಯಾರಿಗೆ ಮದುವೆ ವಿಳಂಬ ಆಗ್ತಾ ಇದೆ ಅವರು, ಮದುವೆಗಳಲ್ಲಿ ವಿಘ್ನ ಆಗ್ತಾನೇ ಇರುತ್ತೆ ನೋಡಿ, ಅಂಥವರು ತಪ್ಪದೇ ಈ ರೀತಿ ಮಾಡಿಕೊಳ್ಳಿ. ಬೇಗನೆ ನಿಮಗೆ ಒಂದು ಮದುವೆ ಅನ್ನೋದು ಖಂಡಿತ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ.
ಅಂದರೆ ನೂರು ಕಾಲ ಒಂದೇ ನಾವು ಸಹ ಬಾಳ್ವೆಯಲ್ಲಿ ನಡಿಬೇಕಾಗಿರುತ್ತೆ ಈ ಮದುವೆ ಅನ್ನೋ ಬಂಧನದಲ್ಲಿ. ಹಾಗಾಗಿ ನೀವು ಇದನ್ನೆಲ್ಲ ಮಾಡಿಕೊಂಡಾಗ ತಕ್ಷಣವೇ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸಾಧ್ಯ ಆಗುತ್ತೆ. ಮತ್ತು ಒಂದು ಕನಸನ್ನು ಕಂಡುಕೊಂಡಿರ್ತೀರ ಎಷ್ಟೋ ಜನ, ಅದನ್ನು ನಾಳೆ ನೀವು ನೆರವೇರಿಸಿಕೊಳ್ಳಬಹುದು. ಈ ನಿಮ್ಮ ಇಷ್ಟದ ಪ್ರಕಾರನೇ ನಿಮಗೆ ಮದುವೆ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಈ ರೀತಿ ಎಲ್ಲೇ ದೇವಸ್ಥಾನಗಳಲ್ಲಿಯೂ ಕೂಡ ವಿವಾಹಗಳು ನಡೀತಾ ಇದ್ದರೆ ನೀವು ಅಟೆಂಡ್ ಆಗಿ, ಆಗ ನಿಮಗೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಂಗಾತಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೂ ಬೆಳಗ್ಗೆ ಈ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಳ್ಳಿ. ಅಂದರೆ ಈ ಎಲೆಗಳನ್ನು ತಗೊಂಡು ಬಂದು ಅದರ ಮೇಲೆ ಈ ಅಂದರೆ ನೀವು ತಂದೆಯ ನಾಮವನ್ನು ಬರ್ಕೊಂಡು ಆ ಸಮಸ್ಯೆಗಳು ಯಾವುದೇ ಒಂದು ಆಗಿರಬಹುದು, ಈ ತೀರ್ಥ ಇಲ್ಲ, ಇನ್ನು ಕಷ್ಟಗಳು ಜಾಸ್ತಿನೇ ಇದೆ, ಕಷ್ಟಗಳು ಅನ್ನೋದು ತೀರ್ಥನೇ ಇರೋದಿಲ್ಲ. ಹಾಗಾಗಿ ಇಷ್ಟೇ ಅಷ್ಟೇ ಪರಿಹಾರಗಳನ್ನು ನಾವು ಮಾಡಿಕೊಂಡರೂ ಕೂಡ ಅದು ತುಂಬಾ ಒಳ್ಳೆಯದು. ಈ ದಿನಗಳಲ್ಲಿ ನೀವು ಈ ತಪ್ಪದೇ ಈ ಸರಳ ವಿಧಾನಗಳನ್ನು ಮೊದಲು ನೀವು ಮಾಡಲೇಬೇಕಾಗುತ್ತೆ. ಎಷ್ಟು ಬದಲಾವಣೆ ಅನ್ನೋದು ನಿಮಗೆ ಕೂಡ ಗೊತ್ತಾಗುತ್ತೆ. ಅಂದರೆ ನೀವೇನೇ ಇದೆಲ್ಲ ಖುದ್ದಾಗಿ ಮಾಡಬೇಕು. ಅಂದರೆ ಒಂದು ವೀಳ್ಯದೆಲೆ ಎಲೆಯನ್ನು ಮೊದಲು ತಗೊಂಡು ಬನ್ನಿ. ಮತ್ತು ಈ ವಸ್ತುಗಳಲ್ಲಿ ವೀಳ್ಯದೆಲೆ ತುಂಬಾ ಶ್ರೇಷ್ಠವಾದದ್ದು. ಅದನ್ನು ಏನು ಮಾಡಬೇಕು ಅನ್ನೋದು ಕೂಡ ನಾನು ಇದರಲ್ಲೇ ತಿಳಿಸ್ತೀನಿ. ಮತ್ತು ಸಕ್ಕರೆ ಆಗಿರಬಹುದು, ಈ ಬೆಲ್ಲನೇ ಆಗಿರಬಹುದು, ತಗೊಂಡು ಬಂದಾಗ ನೈವೇದ್ಯಕ್ಕೆ ಅಂತ ಅಂದುಬಿಟ್ಟು ಈ ಕೋಸಂಬರಿ, ಪಾನಕ, ನೀರು ಮಜ್ಜಿಗೆ ಇದೆಲ್ಲವೂ ಮಾಡ್ತೀವಿ ಅಲ್ವಾ ಹಬ್ಬಕ್ಕೆ, ಅಂದರೆ ಶ್ರೀರಾಮನವಮಿಗೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬಾ ಬಿಸಿಲುಗಾಲ ಆಗಿರೋದ್ರಿಂದ ದೇಹಕ್ಕೆ ತಂಪಾಗಿತ್ತೆ. ಮತ್ತು ಈ ರಾಮನಿಗೆ ನೈವೇದ್ಯವಾಗಿ ಬೆಲ್ಲದ ಪಾನಕವನ್ನು ಕೂಡ ಇಡಿ. ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಆಗ ನೀವು ನೈವೇದ್ಯಕ್ಕೂ ಕೂಡ ಇದನ್ನು ಇಡಬಹುದು. ಈ ವಸ್ತುಗಳನ್ನು ಕೊಂಡುಕೊಂಡು ಬಂದರೆ ಬಂಗಾರವನ್ನೇ ಮನೆಗೆ ಕೊಂಡುಕೊಂಡು ಬಂದಂತರ ಆಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ. ಜೊತೆನೇ ಇಲ್ಲ, ಸ್ನಾನದ ನೀರಿಗೆ ನೀವು ನಿಮ್ಮ ಈ ಎಲೆ ಅಂದರೆ ಬೇವಿನ ಎಲೆಗಳನ್ನು ಸ್ವಲ್ಪ ಹಾಕ್ಕೊಂಡು ಅರಿಶಿಣ ಹಾಕಿ ಸ್ವಲ್ಪ ನೀವು ಈ ಏಲಕ್ಕಿಯ ಪುಡಿ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಸ್ನಾನ ಮಾಡ್ಕೊಳ್ಳಿ. ಸ್ನಾನದ ನೀರಿಗೆ ಹಾಕುವ ವಸ್ತುಗಳು ಅಷ್ಟು ಶ್ರೇಷ್ಠವಾಗಿರುತ್ತೆ. ಇರುವ ದಾರಿದ್ರ್ಯ ಎಲ್ಲ ದೂರ ಆಗುತ್ತೆ. ಏಲಕ್ಕಿಗಳನ್ನು ಮನೆಗೆ ಕೊಂಡುಕೊಂಡು ಬರೋದ್ರಿಂದ ನಾವು ಈ ಏಲಕ್ಕಿಗಳನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳಬಹುದು. ಸುಗಂಧ ಭರಿತವಾದ ಒಂದು ಏಲಕ್ಕಿ ಆಗಿರೋದ್ರಿಂದ ಇದನ್ನು ಪರಿಹಾರಕ್ಕೂ ಕೂಡ ನಾವು ಮಾಡಿಕೊಳ್ತೀವಿ. ಮನೆಯಲ್ಲಿ ನೀವು ಯಾವ ದಿನ ಒಂದು ಐದು ಏಲಕ್ಕಿಗಳನ್ನು ದೇವರ ಪಾದದ ಕೆಳಗೆ ಇಟ್ಟು ಅದನ್ನು ನೀವು ಒಂದು ಪೇಪರಲ್ಲಿ ಹಾಕಿ ಈ ದುಡ್ಡಿರುವ ಜಾಗದಲ್ಲಿ ಒಡವೆ ಇಡ್ತೀರಲ್ಲ ಅಲ್ಲಿ ನೀವು ಎಲ್ಲಿ ಬೀರು ಒಳಗಡೆ ಈ ಸೀರೆಗಳು ಅದು ಇದು ಎಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿ ಕೂಡ ನಾವು ಇದನ್ನು ಇಟ್ಕೋಬಹುದು. ಮತ್ತು ನೈವೇದ್ಯಕ್ಕೆ ಅಂತ ಕೂಡ ಬಳಸಿಕೊಳ್ಬಹುದು. ಈ ಥರ ಸ್ವಲ್ಪ ದೇವರ ಮನೆಯಲ್ಲಿ ಇಟ್ಟು, ಇನ್ನು ಯಾರಿಗೆ ಮನೆಯಲ್ಲಿ ಈ ಒಂದು ಒಡವೆಗಳ ಕಷ್ಟ ಇರುತ್ತೆ ನೋಡಿ, ಅಂದರೆ ಹೊಸದಾಗಿ ತಗೊಳ್ಬೇಕು ಅಂತ ಆಸೆ ಇರುವಂತಹವರು ಅಥವಾ ತಗೊಂಡಿರುವ ಒಡವೆಗಳು ಗಿರಿವಿ ಹೋಗಿದೆ, ಬ್ಯಾಂಕಲ್ಲಿದೆ ಅನ್ನೋರು ಕೂಡ ಅರಿಶಿಣವನ್ನು ಮನೆಗೆ ಕೊಂಡುಕೊಂಡು ಬಂದಿದ್ದು ಅಂದರೆ ನೀವು ಅರಿಶಿಣ ಏಲಕ್ಕಿ ಎಲ್ಲ ಕೊಂಡುಕೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಚಿಕ್ಕದಾಗಿ ತೊಗೊಂಡು ಬಂದು ಈ ದೊಡ್ಡ ದೊಡ್ಡದಾಗಿ ಏನು ತೊಗೋಬೇಕು ಅಂತ ಇರ್ತೀರ ಅದನ್ನೆಲ್ಲ ನಿಮಗೆ ಪೂರೈಸೋಕ್ಕೆ ಆಗುತ್ತೆ. ಮತ್ತು ನೀವು ಈ ಮನೆಯಲ್ಲಿ ಇಟ್ಟು ಈ ಹೆಣ್ಣು ಮಕ್ಕಳಾಗಿದ್ದರೆ ಒಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ನೀವು ಮತ್ತು ನೀವು ಆ ಅರಿಶಿಣ ಅನ್ನೋದು ಅಪ್ಲೈ ಮಾಡ್ಕೊಳ್ಳಿ ಮುಖಕ್ಕೆ, ಕೈ ಕಾಲುಗಳಿಗೆ ಎಲ್ಲ. ಸ್ನಾನ ಮಾಡೋದ್ರಿಂದ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಒಲಿದು ಬರ್ತಾಳೆ. ಇದನ್ನು ನೀವು ಸ್ವಲ್ಪ ಏಲಕ್ಕಿ ಹಾಗೂ ಅರಿಶಿಣ ಇವೆರಡೂ ಕೂಡ ನೀವು ತೆಗೆದುಕೊಂಡು ಬಂದು ಪರಿಹಾರ ಕೂಡ ಮಾಡಿಕೊಳ್ಬಹುದು. ಅಂದರೆ ನೀವು ಪೇಪರಲ್ಲಿ ಹಾಕಿ ಈ ಥರ ಕೂಡ ನೀವು ಮಾಡಿಕೊಳ್ಬಹುದು. ಅಂದರೆ ಇದನ್ನು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ನಾನು ಅಂದರೆ ಈ ರೀತಿ ತುಂಬಾ ಪವರ್ಫುಲ್ ಇರುವ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ದಟ್ಟ ದಾರಿದ್ರ್ಯ ಅನ್ನೋದು ತೊಲಗಿ ಹೋಗಿ ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆ ಅನ್ನೋದು ತೊಲಗಿ ಹೋಗಿ ಮನೆಯಲ್ಲಿ ಈ ಸಂಪತ್ತಿನ ಅಧಿದೇವತೆ ತಾಯಿ ಮಹಾಲಕ್ಷ್ಮಿಯು ಸ್ಥಿರವಾಗಿ ನೆಲೆಸ್ತಾಳೆ. ಮತ್ತು ಹಿರಿಯರಿಂದ ಹಿಡಿದು ಅಂದರೆ ಮಕ್ಕಳಿಂದ ಹಿಡಿದು ಎಲ್ಲಿ ಯಾರ್ಯಾರು ಇರ್ತೀರ ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಸ್ನಾನ ಮಾಡಬಹುದು. ಈ ನೀರಿಗೆ ಹಾಕಿ ತುಂಬಾ ಒಳ್ಳೆಯದಾಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಇರುವಂತಹ ಕಷ್ಟಗಳು ಕೂಡ ನಿವಾರಣೆ ಆಗಿ ಹಬ್ಬಗಳಿಗೇನೆ ಅಷ್ಟು ವಿಶೇಷತೆ ಅನ್ನೋದು ಇರುತ್ತೆ. ಯಾಕೆಂದರೆ ಒಂದು ಶಕ್ತಿ ಅನ್ನೋದು ಈ ಪ್ರಕೃತಿಯಲ್ಲಿ ತುಂಬಾ ಗಾಢವಾಗಿ ಇರುತ್ತೆ. ಈ ಒಂದು ಸಣ್ಣ ಪುಟ್ಟ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಬಿಟ್ಟು ಬಿಡದೆ ಕಾಡುತ್ತಿರುವ ಎಷ್ಟೋ ಸಮಸ್ಯೆಗಳು ಕೂಡ ಚಿಟಿಕೆ ಒಡೆಯುವುದರಲ್ಲಿ ಕೂಡ ದೂರ ಆಗುತ್ತೆ. ಅಷ್ಟು ಶಕ್ತಿ ಇರುತ್ತೆ. ಈ ರಾಮನನ್ನು ನೆನೆಸಿಕೊಳ್ತಾ, ಸೀತಾದೇವಿಯನ್ನು ನೆನೆಸಿಕೊಳ್ತಾ ಪ್ರತಿಯೊಬ್ಬರಿಗೂ ಕೂಡ ಒಂದು ಹೊಸದಾಗಿ ಮದುವೆ ಆಗಬೇಕು ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ನಮಗೆ ರಾಮನಂಥ ಗಂಡ ಸಿಗಬೇಕಪ್ಪ ಅಂತ ಕೂಡ ಇಷ್ಟಪಡ್ತಾರೆ. ಈ ರೀತಿ ಕೂಡ ನೀವು ಕೇಳ್ಕೋಬಹುದು. ಮದುವೆ ಆಗುವ ಯಾವುದೇ ಒಂದು ಹೆಣ್ಣು ಮಗು ಆಗಿರಬಹುದು, ಪದೇ ಅಂದರೆ ಆ ಥರನೇ ಗಂಡು ಮಕ್ಕಳಿಗೂ ಕೂಡ ಆಸೆ ಇರುತ್ತೆ ಅಲ್ವಾ? ಎಲ್ಲರಿಗೂ ಕೂಡ ಈ ರೀತಿ ಪ್ರಾರ್ಥನೆ ಮಾಡಿಕೊಳ್ಳಬಹುದು. ಈ ವರ್ಷದಲ್ಲಿ ನಿಮಗೆ ಮನಸ್ಸಿನಲ್ಲಿ ಏನೇ ಇಚ್ಛೆಗಳಿದ್ದರೂ ಕೂಡ ನೆರವೇರಲಿ ಅಂತ ಆ ಭಗವಂತನಲ್ಲಿ ನಾನು ಕೂಡ ಕೇಳ್ಕೊತೀನಿ.
ಯಾರ್ಯಾರಿಗೆ ಈ ಮದುವೆ ಭಾಗ್ಯ ಅನ್ನೋದು ಆಗಿಲ್ಲ ಅವರೆಲ್ಲರಿಗೂ ಆದಷ್ಟು ಬೇಗ ಗಂಡು ಮಕ್ಕಳಿಗೆ ಆಗಲಿ ಹೆಣ್ಣು ಮಕ್ಕಳಿಗೆ ಆಗಲಿ ಆದಷ್ಟು ಈ ಶ್ರೀರಾಮಚಂದ್ರನಂಥ ಗಂಡು ಅಂದರೆ ಎಲ್ಲರಿಗೂ ಕೂಡ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಗಂಡು ಮಕ್ಕಳಿಗಾದರೆ ಆ ಸೀತಾದೇವಿ ಅಂತ ಹೆಣ್ಣು ಮಕ್ಕಳು ಸಿಗಲಿ ಅಂತ ಕೇಳ್ಕೊಳ್ಳಿ. ಆದಷ್ಟು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಾಳೆಯಿಂದ ಈ ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಿಂದ ಜೀವನ ಪೂರ್ತಿ ನೀವು ಜೀವನ ಮಾಡಬಹುದು ಈ ಸಣ್ಣ ಸಣ್ಣ ಪರಿಹಾರ ತಂತ್ರಗಳನ್ನು ಮಾಡೋದ್ರಿಂದ. ಆದಷ್ಟು ನಾಳೆ ಈ ಬೆಲ್ಲದಿಂದ ಮಾಡಿದ ಪಾನಕ ಮತ್ತು ನೀರು ಮಜ್ಜಿಗೆ, ಈ ಹೆಸರುಬೇಳೆ ಕೋಸಂಬರಿ ಮಾಡಿ ಈ ಶ್ರೀರಾಮನಿಗೆ ಮತ್ತು ಸೀತೆಗೆ ಆದಷ್ಟು ಇದನ್ನು ಸಮರ್ಪಣೆ ಮಾಡಿ. ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿರುವ ಕಷ್ಟ ಎಲ್ಲ ತೊಲಗಿ ನಿಮಗೆ ಅಭಿವೃದ್ಧಿ ಅನ್ನೋದು ಕಾಣ್ತೀರ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.